ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು V.K.NAIDU. ಇನ್ನು ಮುಂದೆ ನಮ್ಮ ಮುಖವಾಡ ಮೀಡಿಯಲ್ಲಿ ಒಂದು ಹೊಸ ಕಾರ್ಯಕ್ರಮ ಬರ್ತಾ ಇದೆ. ಅದೇನೆಂದರೆ ಕನ್ನಡ ಚಿತ್ರರಂಗನ ಉಳಿಸಿ ಮತ್ತು ಬೆಳೆಸಿ ಅಂತ. ಯಾಕೆ ಈ ರೀತಿ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮಂಥ ಮಾಧ್ಯಮದವರು ಅವರು ಸಪೋರ್ಟ್ ಮಾಡಬೇಕು ಅಂತ ನನ್ನ ಆಸೆ. ಒಂದು ಸಿನಿಮಾ ತೆಗಿಬೇಕಂದ್ರೆ ಎಷ್ಟು ಕಷ್ಟ ಅದು ಅವ್ರಿಗೆ ಗೊತ್ತಿರ್ತದೆ. ಆ ಒಂದು ಸಿನಿಮಾ ಮಾಡಬೇಕಂದ್ರೆ ಪ್ರೊಡ್ಯೂಸರ್ ಆಗಲಿ, ಡೈರೆಕ್ಟರ್ ಆಗಲಿ, ಹೀರೋ, ಹೀರೋಯಿನ್ನು ಎಲ್ಲ ರೀತಿಯ ಜನ ರಾತ್ರಿ ಹಗಲು ಕಷ್ಟ ಬಿದ್ದಿರ್ತಾರೆ. ನಾವು ಹೋಗ್ಬಿಟ್ಟು ಈಸಿಯಾಗಿ ಆ ಸಿನಿಮಾ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಬರ್ತೀವಿ. ಯಾಕೆ ಸರಿ ಇಲ್ಲ, ಏನು ಸರಿ ಪಡಿಸ್ಕೊಬೇಕಾಯ್ತು, ದಯವಿಟ್ಟು ಸಜೆಷನ್ಸ್ ಕೊಡಿ. ಯಾಕೆ ನಾನು ಈ ಒಂದು ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಂಥವ್ರು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ತಾನೇ ಒಳ್ಳೊಳ್ಳೆ ಸಿನಿಮಾ ಮಾಡೋಕ್ಕಾಗೋದು. ತಪ್ಪು ಎಲ್ಲರೂ ಮಾಡ್ತಾರೆ. ಆ ತಪ್ಪನ್ನ ತಿದ್ಕೊಳಕ್ಕೆ ನಾವೊಂದು ಅವಕಾಶ ಕೊಡಬೇಕು. ಆ ತಪ್ಪು ಆ ರೀತಿ ಮಾಡ್ದಿರಂಗೆ ಸಲಹೆ ಕೊಡಬೇಕು. ಇನ್ಮೇಲೆ ವಾರದಲ್ಲಿ ಒಂದು ಎರಡು ಮೂರು ದಿನ ಸಿನಿಮಾ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕೆ ಈ ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ಉದ್ದೇಶ ಅಂದರೆ, ಚಿತ್ರರಂಗ ಚೆನ್ನಾಗಿದ್ರೇ ನಾವೆಲ್ಲರೂ ಚೆನ್ನಾಗಿರೋದು. ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ ಅನ್ಕೊಂತೀರಾ? ಈಗ ಸಿಟಿ ಲೈಫ್ ಹೇಗಿದೆ ಅಂದರೆ, ಪ್ರತಿಯೊಂದು ಕ್ಷಣನೂ ಟೆನ್ಷನ್ ಟೆನ್ಷನ್ ಟೆನ್ಷನ್, ಮನೆ ಟೆನ್ಷನ್, ಮಕ್ಕಳ ಟೆನ್ಷನ್, ಹೆಂಡತಿ ಟೆನ್ಷನ್, ಒಂದಲ್ಲ ಒಂದು ರೀತಿ ಟೆನ್ಷನ್. ನಮಗೊಂದು ಅರ್ಧ ಗಂಟೆ ಒಂದು ಗಂಟೆ ಮೈಂಡ್ಗೆ ರಿಲೀಫ್ ಕೊಡೋದು ಯಾವ್ದು ಗೊತ್ತಾ? ಸಿನಿಮಾ. ಆ ಸಿನಿಮಾಲಿರೋ ಮನೋರಂಜನೆ. ಅದಕ್ಕಾಗಿ ಸಿನಿಮಾನ ಉಳಿಸಿ. ಸಿನಿಮಾ ಇಲ್ಲ ಅಂದರೆ ನಮಗೆ ಬರಬಾರ್ದಿರೋ ಎಲ್ಲ ರೋಗ ಬಂದು ಆದಷ್ಟು ಬೇಗ ಗೋವಿಂದನ ಪಾದ ಸೇರೋದಂತೂ ಗ್ಯಾರಂಟಿ. ಅದಕ್ಕಾಗಿ ಸಿನಿಮಾನ ಬೆಳೆಸಿ ಉಳಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅವರು ಒಂದೊಂದು ದಿನ ಈ ಸಿನಿಮಾಗಾಗಿ ಯಾವ ರೀತಿ ಸಿನಿಮಾ ಮಾಡಬೇಕು, ಯಾವ ರೀತಿ ನಿಮ್ಮ ಮುಂದೆ ತರಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅವ್ರ ಕಷ್ಟನ ನೀರುಪಾಲು ಮಾಡಬೇಡಿ. ದಯವಿಟ್ಟು ಇನ್ಮೇಲೆ ಸಿನಿಮಾ ರಂಗನ ಬೆಳೆಸಿ, ಕನ್ನಡ ಸಿನಿಮಾನ ಆದಷ್ಟು ಥಿಯೇಟ್ರಲ್ಲೇ ಹೋಗಿ ನೋಡಿ. ನೀವು ಎಷ್ಟು ನೋಡ್ತೀರೋ ಅವ್ರಿಗೂ ಒಂದಷ್ಟು ಉತ್ಸಾಹ ಬರ್ತದೆ. ಒಳ್ಳೊಳ್ಳೆ ಸಿನಿಮಾ ತರಕ್ಕೆ ಮತ್ತೆ ಪ್ರಯತ್ನ ಪಡ್ತಾರೆ. ಅಂಥ ಒಂದು ವೇದಿಕೆ ನಮ್ಮ mukavada media ಆಗಬೇಕು ಅಂತ ಈ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದೆ. ಈ ಬ್ಲಿಂಕ್ ಅನ್ನೋ ಸಿನಿಮಾ ಇಪ್ಪತ್ತೈದು ದಿನ ಪೂರೈಸೈತೆ ಅಂತ ಮಾಧ್ಯಮದವ್ರ ಮುಂದೆ ತಮ್ಮ ಸಂತೋಷನ ಹಂಚ್ಕೊಂಡ್ರು. ಈ ಸಂತೋಷ ಹಂಚ್ಕೊಬೇಕಾದ್ರೆ ಅವರು ಯಾವ್ಯಾವ ರೀತಿ ಕಷ್ಟ ಅನುಭವಿಸಿದ್ರು ಎಲ್ಲ ಹೇಳಿದ್ರು. ನನ್ನ ಇನ್ನೊಂದು ವಿಡಿಯೋ ನೀವು ನೋಡ್ಬೋದು. ಅದರಲ್ಲಿ ಹೀರೋ ಮತ್ತು ಪ್ರೊಡ್ಯೂಸರ್ ಮಾತಾಡಿದ್ದಾರೆ. ಆ ವಿಡಿಯೋನೂ ನೋಡಿ, ಅವ್ರು ಯಾವ್ಯಾವ ರೀತಿ ಕಷ್ಟ ಬಿದ್ದಿದ್ದಾರೆ ಅಂತ ನಿಮಗೆ ಗೊತ್ತಾಗತ್ತೆ. ದಯವಿಟ್ಟು ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳೋದು ತುಂಬ ಈಸಿ, ಆ ಸಿನಿಮಾ ಮಾಡಿದವ್ರಿಗೆ ಗೊತ್ತು ಎಷ್ಟು ಕಷ್ಟ ಅಂತ. ಅದಕ್ಕಾಗಿ ನಮ್ಮ mukavada media ಕಡೆಯಿಂದ ನಿಮ್ಮನ್ನು ಕೇಳ್ಕೊತಾ ಇದ್ದೀವಿ, ಎಲ್ಲರಿಗೂ ನಾವು ಸಪೋರ್ಟ್ ಮಾಡೋಣ. ಬೇರೆ ಭಾಷೆ ಸಿನಿಮಾನೂ ನೋಡಿ, ನಾವು ಬೇಡ ಅನ್ನಲ್ಲ. ಹಂಗನ್ಬಿಟ್ಟು ನಮ್ಮ ಕನ್ನಡ ಸಿನಿಮಾನ ಕಿಂಡಲ್ ಅಂತೂ ಮಾಡಬೇಡಿ. ಇದೊಂದೇ ನಮ್ಮ mukavada media ಮುಖಾಂತರ ನಮ್ಮ ವೀಕ್ಷಕರಲ್ಲಿ ಕೇಳ್ಕೊತ, ಕನ್ನಡ ಸಿನಿಮಾನ ಉಳಿಸಿ, ಕನ್ನಡ ಸಿನಿಮಾನ ಬೆಳೆಸಿ. ಇನ್ನು ಮುಂದೆ ನನ್ನ ಈ ಕಾರ್ಯಕ್ರಮ ನಿರಂತರವಾಗಿ ನಮ್ಮ ಮುಖವಾಡ ಮೀಡಿಯಲ್ಲಿ ಬರ್ತಾ ಇರ್ತದೆ, ಎಲ್ಲರೂ ನೋಡಿ. ಹಾಗೆ ನಮ್ಮ ಮುಖವಾಡ ಮೀಡಿಯಾನೂ ನೀವು ಬೆಳೆಸಿ, ನನ್ನ ಜೊತೆ ನೀವಿರ್ರಿ. ಒಬ್ಬೊಬ್ರಿಗೂ ಒಳ್ಳೇದಾಗುವಂಥ ವಿಡಿಯೋಗಳನ್ನ ನಾನು ಮಾಡ್ತೀನಿ. ಎಲ್ಲರ ಜೊತೆ ನಾನಿರ್ತೀನಿ, ನನ್ನ ಜೊತೆ ನೀವೆಲ್ಲ ಇರ್ರಿ ಅಂತ ಕೇಳ್ಕೊತಾ ಇದ್ದೀನಿ. ಬ್ಲಿಂಕ್ ಸಿನಿಮಾದ ಒಂದು ಕಾರ್ಯಕ್ರಮನ ನಿಮ್ಮ ಮುಂದೆ ತರ್ತೀನಿ. ಆ ಕಾರ್ಯಕ್ರಮದಲ್ಲಿ ಡೈರೆಕ್ಟ್ರು, ಪ್ರೊಡ್ಯೂಸರ್, ಹೀರೋ, ಹೀರೋಯಿನ್ ಎಲ್ಲರೂ ಮಾತಾಡಿದ್ದಾರೆ. ಅವ್ರು ಏನು ಮಾತಾಡಿದ್ದಾರೆ ಅಂತ ಕೇಳೋಣ ಬನ್ನಿ. ವಿಡಿಯೋನ ಕೊನೆ ತನಕ ನೋಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಹೇಳಿ ಆ ಸಿನಿಮಾನ ನೋಡೋಕ್ಕೆ. ನಿಜಾಗ್ಲೂ ತುಂಬ ಚೆನ್ನಾಗಿದೆ ಆ ಸಿನಿಮಾ, ತುಂಬ ಕಷ್ಟ ಬಿದ್ದು ತೆಗೆದಿದ್ದಾರೆ. ಎಲ್ಲರೂ ಅವ್ರನ್ನ ಪ್ರೋತ್ಸಾಹಿಸಿ ಅಂತ ನಮ್ಮ mukavada media ಕಡೆಯಿಂದ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ತಾತ ರಾಜರ್ ಡೀಕಿನ್ಸ್ ಅವ್ರು ಹೇಳ್ತಾರೆ ಏನಂದ್ರೆ, ಒಳ್ಳೇದ್ ಯಾವ್ದು ಅಂದ್ರೆ ಯಾವ್ದು ಆಡಿಯನ್ಸ್ಗೆ ನೋಡ್ದಾಗ್ಲೂ ಇದು ಸ್ಪೆಷಲ್ ಅಂತ ಅನ್ಸಲ್ಲ, ಆದ್ರೆ ತಾಂತ್ರಿಕ ದೃಷ್ಟಿಯಿಂದ ಸ್ಪೆಷಲ್ ಆಗಿರುತ್ತೆ, ಅದು ಸಕ್ಸಸ್ ಅಂತ. ಆ ಗೆಲುವು ನಮ್ಮ ಚಿತ್ರಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣರಾದಂತಹ ನಮ್ಮ ಡೈರೆಕ್ಷನ್ ಟೀಮ್ ಅವರು, ಮತ್ತೆ ಪ್ರಸನ್ನ ಅವರು, ಶ್ರೀನಿಧಿ ಅವರು, ಎಲ್ರಿಗೂ ಬಹಳ ಬಹಳ ಆ, ಧನ್ಯವಾದಗಳನ್ನ ಹೇಳಲೇಬೇಕು.
ಅವತ್ತು ನೋಡ್ದವಾಗಲೇ ಅನ್ಸಿತ್ತು ನನಗೆ, ಇದೇನೋ ಬೇರೆ ನಮ್ನಿ ಇದೆ ಅಂತ. ನಾನೇನ್ ದೊಡ್ಡ ಆಕ್ಟ್ರು ಅಥವಾ ಏನೋ ತುಂಬಾ ಏನೋ ಏ ಹಂಗ್ ಹೇಳಿದೀನಿ ಭವಿಷ್ಯ ಏನೋ ಹೇಳಲಿಲ್ಲ. ನಾನು ನೋಡ್ದವಾಗ ಅನಿಸ್ತು ನನಗೆ, ನಾನು ಮಾಡಿರೋದು ಪುಟ್ಟ ಪಾತ್ರ, ಆದ್ರೆ ಪಿಕ್ಚರ್ ನೋಡಿದಾಗ, ಇಡೀ ಪಿಕ್ಚರ್ ನೋಡಿದಾಗ ನನ್ಗನ್ಸಿತ್ತು ಇದು ಏನೋ ಬೇರೆ ನಮ್ನಿ ಹೇಳಕ್ ಹೊರಟಿದ್ದ ನೀನು ಅಂತ. ಜನ ಕಥೆನ ನೋಡ್ತಾರೆ ಅನ್ನೋದು ಯಾವಾಗ್ಲಿಂದನೂ ಹೇಳ್ತಾ ಬಂದಿದ್ದಾರೆ. ಇದಕ್ಕೆ ಏನೂ ಸಪೋರ್ಟ್ ಇಲ್ದೇನೆ ಈ ತರದ್ದು ಬರೋದಕ್ಕೆ ಕಾರಣ ಬಹುಶಃ ಈ ಕಥೆ ಮತ್ತೆ ನಿರ್ದೇಶನ ಮತ್ತೆ ಇಡೀ ತಂಡ.
ಬ್ಲಿಂಕ್ ಚಿತ್ರದ ಸಂಗೀತ ನಿರ್ದೇಶಕ. ಇದು ತುಂಬಾ ಖುಷಿ ವಿಚಾರ. ಇದು ಎಲ್ಲರಿಗೂ ಇದು ಓಲ್ಡ್ ಮ್ಯಾಟರ್ ಆಗಿರ್ಬೋದು ಒಂಥರ. ಇದು ನನಗೇನಂತ ಹೇಳಿದ್ರೆ, ಸೊ ಈಗ ನಾವು ಪ್ರತಿ ಯಾವ್ದೋ ಒಂದು ಹೊಸ ಶೋಗೆ ಹೋಗ್ತಿರುವ ಅಂದ್ರೆ ದೊಡ್ಡ ನಮ್ಮ ಸೀನಿಯರ್ಸ್ ಯಾರ್ಯಾರಿದ್ದಾರೆ ನಮ್ಮ ಈ ಕನ್ನಡ ಇಂಡಸ್ಟ್ರಿಲಿ, ಸೊ ಅವರ ಶೋಗಳನ್ನ ಹೋದಾಗ ಹೌಸ್ಫುಲ್ ಶೋಗಳು ಅಂಡ್ ಅವರ ಟಿಕೆಟ್ ಕೇಳ್ತಾರಲ್ವಾ, ಈ ಟಿಕೆಟ್ ಈ ಮೂವಿಗೆ ಒಂದು ಐದು ಟಿಕೆಟ್ ಕೊಡುಗರು, ಈ ಟಿಕೆಟಿಗೆ ಒಂದು ಎಂಟು ಬಾಕ್ಸ್ ಆಫೀಸ್ ಅಲ್ಲಿ. ಸೊ ಅದನ್ನ ನಾನು ಅಲ್ಲಿ ಹೋದ ತಕ್ಷಣ ಅರವತ್ ಜನನ ಏನ್ ಮಾಡ್ಬೇಕು ಅಂತ ನಾನು ಅನ್ಕೊಂಡು ಹೋಗಿದ್ನು ನಮ್ಮ ಶಿವಮೊಗ್ಗದಲ್ಲಿ ನನ್ನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿನ ಕರಿಬೇಕು ಅಂತ ಹೇಳಿ.
ಅಲ್ಲಿ ನೂರ ಅರವತ್ತು ಸೀಟ್ ಇರೋದು. ಆ ದಿನ ಮೂರನೇ ದಿನ ನೂರ ಅರವತ್ತು ಸೀಟು ಕೂಡ ನನ್ನ ಕಣ್ಣೆದುರುಗಡೆ ಅರವತ್ತು ಜನ ನಾವೇನು ಅನ್ಕೊಂಡಿದ್ದ ಅದನ್ನ ಕರೆದು ಒಂದ ನಲವತ್ತೈದು ಐವತ್ತು ಜನ ನಮ್ ಕಡೆಯಿಂದ ಬಂದಿದ್ರು. ಅಂದ್ರೆ ನಾವೇ ಅಂದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ನೋಡ್ಲೇಬೇಕಂದ್ರ ನೀವ್ ಹೆಂಗಾರು ಮಾಡ್ಬಿಟ್ಟಿಲ್ಲ ಅಂದ್ರೆ ಮುಂದಿನ ದಿನ ನಿಲ್ಸಲ್ಲ ಅಂತ ನಮ್ಮ ಆ ರಿಕ್ವೆಸ್ಟ್ ಮಾಡ್ಕೊಡೋದಕ್ಕೆ ಬಂದ್ರು. ಸೊ ಅಲ್ಲಿ ನಾನು ನಿಂತ್ಕೊಂಡಾಗ ನಾವು ಬ್ಲಿಂಕ್ ಶರ್ಟ್ ಹಾಕೊಂಡು ನಿಂತಿದ್ವಿ, ನಿಂತಿದ್ದೆ ನಾನು. ಸೊ ಯಾರೋ ಒಬ್ರು ಒಂದು ನಾಲ್ಕು ಜನ ಬರ್ತಾರೆ, ಐದ್ ಜನ ಬರ್ತಾರೆ. ಸೊ ಬಂದ್ಬಿಟ್ಟು ಬ್ಲಿಂಕಿಗೆ ಐದ್ ಟಿಕೆಟ್ ಕೊಡಿ, ಇದಕ್ಕೆ ಐದ್ ಟಿಕೆಟ್ ಕೊಡಿ ತಕ್ಷಣ ಕೇಳಿದಾಗ ಸೊ ಅದು ಸಕ್ಸಸ್. ಯಾಕೆ ಅಂತ ಹೇಳಿದ್ರೆ ನಾವು ಕರೆಸ್ದೇನೆ. ಅದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ನಾನು ಅದನ್ನ ಚೆಕ್ ಮಾಡಿದೆ. ಅಂದ್ರೆ ನಾನು ಅಲ್ಲಿ ಹೋಗ್ಬಿಟ್ಟು ಅನಲೈಸ್ ಕೂಡ ಮಾಡ್ತೀವಿ ಅಂದ್ರೆ ಆಸ್ ಅ ಟೀಮ್. ಸೊ ಹೇಗ್ ಬಂದ್ರು ಅಂತ ಅವ್ರು ಕೇಳಿದಾಗ ಹೇಳಿದ್ದವರು ಟ್ವಿಟರ್ ಇಂದ ಬಂದ್ವಿ, ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳಿಂದ ಬಂದ್ವಿ. ಅಂಡ್ ಅವಾಗ ನನಗೆ ಗೊತ್ತಾಯ್ತು ಅದರ ಪವರ್ ಏನು ಅಂತ. ಮುಂಚೆಯಿಂದ ಕೇಳ್ಕೊಂಡ್ ಬಂದಿರ್ತೀವಿ. So until we experience that and ನಮ್ಗೆ ಅದನ್ನ ಹೇಳಕ್ಕಾಗಲ್ಲ. ಅಂಡ್ ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ನಾನು ಹೇಳ್ತೀನಿ, ತುಂಬಾ ತುಂಬಾ thank you so much. ಆ ಆ ಮೀಡಿಯಾ ಪವರ್ ಇಂದಾನೆ ಅಲ್ಲಿ ಅಷ್ಟು ಜನ ಟಿಕೆಟ್ ತಗೊಳಕ್ಕೆ ನಾವೇನು ಹೇಳ್ದೇನೆ. ಈಗ ಇದೊಂದು ವಾಡಿಕೆ ಇದೆ ಏನಂತ ಹೇಳಿದ್ರೆ ನಾವು ಜನ ಮಾಡ್ಬೇಕು, ಜನ ತಂದು ಕೊರ್ಸ್ ಕೂರ್ಸ್ಬೇಕು ಅಂತೆಲ್ಲ ಇದೆ. ಅದನ್ನ ಮೀರಿ ಅದನ್ನ ಮೀರಿ ಈ ಮೀಡಿಯಾದಿಂದ ಏನ್ ಅವ್ರಿಗೆ ರೀಚ್ ಆಗ್ತಾ ಇದೆ ಅದು ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ.
ಡಿಸ್ಕಸ್ ಮಾಡ್ತಿದ್ವಿ. ವೀರೇಶ್ ಹೌಸ್ಫುಲ್ ಆಯಿತು, ಗ್ಲೋಬಲ್ ಮಾಲಲ್ಲಿ ಹೌಸ್ಫುಲ್ ಆಯಿತು. ಆ್ಯಂಡ್ ಲಿಟ್ರಲಿ ಹೇಳ್ತೀನಿ, ಆ ದಿನ I was literally unconscious. ಅಂದರೆ ಇಡೀ ದಿನ ನಂದು ನಂದು ಮೂವಿ ರಿಲೀಸ್ ಆಗಿದ್ದ ದಿನ ನಂಗೆ ನಮ್ದು ಏನು ಅಲತ್ತ ಅಂತ ನಂಗೆ ಗೊತ್ತಾಗಲಾಗಿತ್ತು. ಅದು ರಪ್ ಅಂತ ಮೂರು ವರ್ಷ ಜರ್ನಿ ಬರ್ತಿದೆ ಕಣ್ಣು. ಹೆಂಗೆ ಗುಲ್ಬರ್ಗ ವಾಪಸ್ ಹೋಗ್ಲಿ, ಅವಪ್ಪಗೆ ಹೆಂಗೆ ಮುಖ ತೋರಿಸ್ಲಿ, ರೊಕ್ಕ ಕೊಟ್ಟವ್ರದ್ದು ಹೆಂಗೆ ಮುಟ್ಟಿಸ್ಲಿ, ಮೂವಿ ನಿಂದಿರ್ತದ ಇಲ್ಲ, ಏನಂದ್ರೆ ಕರೆಕ್ಟ್ ಡಿಸಿಷನ್ ತಗೊಂಡ ಇಲ್ಲ, ನಮ್ಮವರೇ ನೋಡ್ರ, ಹಿಂಗೆ ನಾಳೆಗೆ ಶೋ ಇರ್ತಾವ ಇಲ್ಲ ಅಂತದೇ ಅವೇ ಟ್ರಿಗರ್ ಅಲ್ಲತ್ತೀವು. ಗ್ಲೋಬಲ್ ಮಾಲ್ ಫಾಸ್ಟ್ ಫೀಲಿಂಗ್ ಅಂತ ಬಂತು, ರೆಡ್ ಅಂತ ಬಂತು. ಅದು ಒಂದೇನಂದ್ರ ಅಲ್ಲರೇ ನಮ್ಗೆ ಗೊತ್ತಿದ್ದವ್ರು ಯಾರೂ ಇರಲಿಲ್ಲ. ಯಾರೋ ಅಂದ್ರೆ ಆಡಿಯನ್ಸ್ಗಳೇ ಹೋಗಿದ್ದಾರೆ. ಅಂದ್ರೆ ನಮ್ದು ಟ್ರೇಲರ್ ಒಂದು ಇಂಪ್ರೆಷನ್ ಚೆನ್ನಾಗಿ ಬಿದ್ದಿತ್ತು ನಮಗೆ.
ನಮ್ಮಂತ ಹೊಸಬರ ಕನಸಿಗೆ ಬೆಂತ ಬೆಂತಟ್ತಾ ಇರೋದಕ್ಕೆ ಆ, ತುಂಬಾ ಹೃದಯದ ಧನ್ಯವಾದಗಳು. ಆ, ಜಾಸ್ತಿ ಸಿನಿಮಾಗಳು ರೀಚ್ ಆಗ್ತಾ ಇದ್ದಂಗೆ ಥಿಯೇಟರ್ಗಳಿಗೆ ನಮ್ಗೆ ಸ್ಕ್ರೀನ್ಸ್ ಕೊರತೆ ಆಯ್ತು, ಮತ್ತೆ ಸ್ಕ್ರೀನ್ಗಳು ಕಡಿಮೆ ಆಗ್ತಾ ಹೋಯ್ತು. ಈಗ ಸಿನಿಮಾ ಒಂದು ಎರಡು ಸ್ಕ್ರೀನ್ಗಳಲ್ಲಿ ರನ್ ಆಗ್ತಾ ಇದೆ. ಯಾಕಂದ್ರೆ ಇಪ್ಪತ್ಮೂರು ಸಿನಿಮಾ ಈ ವಾರ ತೆರೆ ಕಂಡಿದೆ, ಬೇರೆ ಬೇರೆ ಭಾಷೆಗಳನ್ನೆಲ್ಲ ಒಳಗೊಂಡಂತೆ. ಹಾಗಾಗಿ ಆ, ಅಲ್ಲಿ ಪ್ಲೇಸ್ಮೆಂಟ್ಗೆ ನಮ್ಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಡೌನ್ ಫಾಲ್ ಯಾವಾಗ ಯಾವಾಗ ಆಯ್ತು ಅಂದ್ರೆ, ಯಾವತ್ತು ಆರ್ ಸಿ ಬಿ ಮ್ಯಾಚ್ ಇತ್ತು ಅವತ್ತು ಈವ್ನಿಂಗ್ ಶೋ ಸ್ವಲ್ಪ ಡಲ್ ಆಯ್ತು ನಮ್ದು ಕಲೆಕ್ಷನ್. ಅದು ಬಿಟ್ಟು ನಮ್ದು ಗ್ರಾಜುಯಲಿ ವೀಕ್ ಡೇಸ್ ಯಾವ ಕಲೆಕ್ಷನ್ ಬರ್ತಿತ್ತು ಅದು ಹಾಗೆ ಗ್ರಾಜುಯಲಿನೇ ಕವರ್ ಅಪ್ ಆಗ್ತಾ ಇತ್ತು.
ಹಿರಿಯರಿಗೆ ನನ್ನ ನಮಸ್ಕಾರ. ಬ್ಲಿಂಕ್ ಸಿನಿಮಾ ಇಪ್ಪತ್ತೈದು ದಿನ ಪೂರೈಸಿದೆ. ಆ, ಬಹಳ ಖುಷಿ ಆಗುತ್ತೆ. ಬ್ಯಾಕ್ ಟು ಬ್ಯಾಕ್ ಎರಡು ಸಿನಿಮಾಗಳು ಇಪ್ಪತ್ತೈದು ದಿನ ಆ, ಒಂದು ಹಾದಿಯನ್ನು ಮುಟ್ಟಿದಾಗ ಕಲಾವಿದರಿಗೆ ಮತ್ತೆ ಆ ತಂಡಕ್ಕೆ ಎಲ್ರಿಗೂ ಆ, ಒಂದು ತುಂಬಾ ದೊಡ್ಡ ವಿಚಾರ ಅದು ಇವತ್ತಿನ ದಿನದಲ್ಲಿ ಇಪ್ಪತ್ತೈದು ದಿನ ಅನ್ನೋದು. ಅಂಡ್ ಇದು ಸಾಧ್ಯ ಆಗಿದ್ದು ಆ, ನಾನು ಕಂಪ್ಲೀಟ್ ಕ್ರೆಡಿಟ್ನ ಜನರಿಗೆ ಕೊಡ್ತೀನಿ. ಯಾಕಂದ್ರೆ ಎಂಟು ಸ್ಕ್ರೀನಿಂದ ಶುರು ಮಾಡಿದಂಥ ಸಿನಿಮಾನ, ಅದೇ ಅವ್ರು ಹೇಳಿದಾಗೆ ಮೂರು ಸಾವಿರ ಜನ ನೋಡಿದ್ರೆ ಸಾಕು ಅನ್ನುವ ಸಿನಿಮಾನ ಮೊದಲನೇದಾಗಿ ನೀವು ಆ, ವಿಮರ್ಶೆ ಮಾಡ್ತೀರಾ, ರಿವ್ಯೂಸ್ಗಳನ್ನ ಆಚೆ ಬಿಡ್ತೀರಾ. ಅದಾದ್ಮೇಲೆ ಅದನ್ನ ನೋಡ್ಕೊಂಡು ಒಂದಿಷ್ಟು ಜನ ಥಿಯೇಟರ್ಗೆ ಬರ್ತಾರೆ, ಸಿನಿಮಾನ ನೋಡೋಕೆ ಶುರು ಮಾಡ್ತಾರೆ. ಅಂಡ್ ಸಿನಿಮಾ ನೋಡಿದವರು ವೈಯಕ್ತಿಕವಾಗಿ ಸಿನಿಮಾ ಬಗ್ಗೆ ಬರೆದು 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 ಹಾಕಿದ್ರು. ಸಿನಿಮಾದ ನನಗೆ ಸುಮಾರು ಜನ ಹೇಳಿದ್ದಾರೆ, ಲಿಟ್ರಲಿ ಒಂದು ಸಿನಿಮಾಗೆ ನಾವು ಪುಷ್ ಮಾಡ್ತೀವಿ. ಯಾವ್ದಾದ್ರು ಒಂದು ಒಳ್ಳೆ ಸಿನಿಮಾ ನೋಡ್ಕೊಂಡು ಬಂದಾಗ ನಾವು ಏನ್ ಮಾಡ್ತೀವಿ, ಆ, ಹೇಳ್ತೀವಿ ಹೋಗಿ, ಇನ್ನು ಆ ಸಿನಿಮಾ ನೋಡಿಲ್ವಾ, ಹೇ ಆ ಸಿನಿಮಾ ನೋಡಿಲ್ವಾ ಇನ್ನ ನೀನು ಅಂತ ಒಂದು ಗೊತ್ತಿಲ್ಲದೆ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಅಂಡ್ ಆ ಸಿನಿಮಾ ನಮಗ್ ಸಿಕ್ತು. ಆ, ಬಹಳಷ್ಟು ಕನಸುಗಳನ್ನ ಇಟ್ಕೊಂಡು ಮಾಡಿದಂತ ಪ್ರಾಜೆಕ್ಟ್. ಅಂಡ್ ಮುಖ್ಯವಾಗಿ ಕೋರ್ ಟೀಮ್ ಏನಿದೆ, ಆ, ಇದು ಥಿಯೇಟರ್ ಇಂದ ಬಂದಿರುವಂತ ಟೀಮು. ಸಿನಿಮಾ ಇದು ಮಾಡುವಾಗ ನಮಗೆ ಸಾಕಷ್ಟು ಸಂದೇಹಗಳಿದ್ವು, ಇದನ್ನ ಜನ ರಿಸೀವ್ ಮಾಡ್ತಾರ, ಅಂಡ್ ಎಲ್ಲೇ ಹೋದ್ರೂ ಸಿನಿಮಾ ಮುಗಿಸ್ಕೊಂಡು ನಾವ್ ಎಲ್ಲೇ ಹೋಗಿ ಯಾವುದೇ ದೊಡ್ಡ ಪ್ರೊಡಕ್ಷನ್ ಕಂಪನಿಗೆ ಅಥವಾ ಡಿಸ್ಟ್ರಿಬ್ಯೂಷನ್ ಕಂಪನಿಗೆ ಸಿನಿಮಾನ ಪ್ರೆಸೆಂಟ್ ಮಾಡ್ತಾರ ಅಂತ ಕೇಳಕ್ ಹೋದಾಗ್ಲೂ ಎಲ್ಲರೂ ಹಿಂದೇಟ್ ಹಾಕಿದ್ರು, ಆಗತ್ತಾ ಇದು. ಆ, ಇನ್ನೊಂದು ತುಂಬಾ ಮುಖ್ಯವಾದ ವಿಚಾರ ನಾನು ಮಾತಾಡಬೇಕು. ಇಪ್ಪತ್ತೈದು ದಿನ ಬ್ಲಿಂಕ್ ಕಂಪ್ಲೀಟ್ ಆಗಿದೆ ಅಂಡ್ ಅದ್ರ ಬಹಳ ಖುಷಿ ಇದೆ. ಆದ್ರೆ ಇಪ್ಪತ್ತೈದೇ ಇಪ್ಪತ್ತೈದು ದಿನ ಅಷ್ಟೇ ಓಡುವಂತ ಸಿನಿಮಾ ಬ್ಲಿಂಕ್ ಅಲ್ಲ. ಬ್ಲಿಂಕ್ ನನ್ನ ಪ್ರಕಾರ ಇನ್ನೂ ಹೆಚ್ಚಿನ ಜನರಿಗೆ ಸೇರುವಂತ ಸಿನಿಮಾ. ಅಂಡ್ ಮುಂದಿನ ದಿನಗಳಲ್ಲಿ I am very sure, ಯಾವುದೇ ಒಂದು ಸೈನ್ಸ್ ಫಿಕ್ಷನ್ ಸಿನಿಮಾ ಆಗಬೇಕು ಅಂದ್ರೆ ಇದೊಂದು ಮಾದರಿ ಆಗುತ್ತೆ ಆ ಸಿನಿಮಾಗೆ. ಅಂಡ್ ಇದಿನ್ನೂ ಹೆಚ್ಚಿನ ಜನರಿಗೆ ರೀಚ್ ಆಗಿಲ್ಲ, ಇನ್ನೂ ರೀಚ್ ಆಗಬೇಕು. ಅಂಡ್ ಈ ವಿಷಯ ನಾನು ಎಲ್ಲಿ ಹೇಳಬೇಕು, ಹೇಗೆ ಹೇಳ್ಬೇಕು ನನಗೆ ಗೊತ್ತಿಲ್ಲ. ಹಾಗಾಗಿ ಇವತ್ತು ಮಾಧ್ಯಮ ಮಿತ್ರರು ಎಲ್ಲರೂ ಸಿಕ್ಕಿದ್ದೀರಾ, ಸೊ ನಿಮ್ಮ ಮುಂದೆನೆ ವ್ಯಕ್ತಪಡಿಸ್ತಾ ಇದ್ದೀನಿ. ಆಗ್ಲೇ ಹೇಳಿದ್ರು ಇಪ್ಪತ್ಮೂರು ಸಿನಿಮಾ ಅಂತ. ಸೊ ಬೇರೆ ಭಾಷೆದ್ ಬಿಟ್ಬಿಟ್ರೆ ನಮ್ದೇ ಒಂದು ಹತ್ತು, ಹನ್ನೆರಡು, ಹದಿಮೂರು, ಹದಿನೈದು ಸಿನಿಮಾಗಳು ವಾರದಲ್ಲಿ ರಿಲೀಸ್ ಆಗುತ್ತೆ. ಒಳ್ಳೆ ಕಂಟೆಂಟ್ ಸಿನಿಮಾ ಬೇಕು, ಆ, ಬೇರೆ ತರದ ಸಿನಿಮಾ ಬೇಕು ಅಂತ ಹೇಳ್ತೀವಿ. ಬಟ್ ಆ ಸಿನಿಮಾನ ತೋರ್ಸೋದಕ್ಕೆ ಸ್ಪೇಸೇ ಇಲ್ಲ ನಮ್ಮಲ್ಲಿ. ಆ ಸ್ಪೇಸೇ ಕೊಡ್ತಾ ಇಲ್ಲ ಯಾರನ್ನು. ಸೊ ಒಂದು ವಾರನೂ ಸಿನಿಮಾ ನಿಲ್ತಾ ಇಲ್ಲ ಥಿಯೇಟರ್ ಅಲ್ಲಿ, ಎಂತ ಒಳ್ಳೆ ಸಿನಿಮಾ, ಎಂತ ಒಳ್ಳೆ ರಿವ್ಯೂಸ್ ಬಂದ್ರು. ಅಂಡ್ ಎಲ್ಲೋ ಒಂದು ಕಡೆ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೀನಿ, ಬೇರೆ ಬೇರೆ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಂಡ್ ತುಂಬಾ ಹತ್ತಿರದಿಂದ ಸೂಕ್ಷ್ಮವಾಗಿ ನೋಡಿದಾಗ ಈ ತರದ ಸಮಸ್ಯೆ ನಮ್ಮಲ್ಲೇ ಜಾಸ್ತಿ ಇರೋದು, ಆ, ಹೆಚ್ಚಿನ ಸಿನಿಮಾಗಳು ರಿಲೀಸ್ ಆಗುವಂತ ಸಮಸ್ಯೆ. ಸೊ ಇದಕ್ಕೆ ಏನಾದ್ರೂ ಒಂದು ಅಂದ್ರೆ ನೀವೇ ಮೋಸ್ಟ್ಲಿ ಮಾಧ್ಯಮದವರೇ ದೊಡ್ಡದಾಗಿ ಒಂದು ಧ್ವನಿ ಎತ್ತಿದ್ರೆ ಅದಕ್ಕೆ ಆಗ್ಬೇಕಾದಂತದ್ದು ಆಗುತ್ತೇನೋ. ಮುಂದಿನ ದಿನಗಳಲ್ಲಿ ಆ, ಹೊಸ ಸಿನಿಮಾ ಮೇಕರ್ಸ್, ಹೊಸ ನಿರ್ದೇಶಕರು, ಹೊಸ ನಟರು ಆ, ಬೇರೆ ತರದ ಸಿನಿಮಾ ಮಾಡೋದಕ್ಕೆ ಆ, ಮುಂದೆ ಬರ್ತಾರೆ. ಅಂಡ್ ಅದು ಬಂದಾಗ ಅದಕ್ಕೊಂದು ಕರೆಕ್ಟ್ ಸ್ಪೇಸ್ ಅಂತ ಆಯ್ತು ಅಂತಂದ್ರೆ ಪ್ರಾಬಬ್ಲಿ ಕಂಟೆಂಟ್ ಸಿನಿಮಾಗಳು ಇನ್ನೂ ಹೆಚ್ಚಾಗ್ತವೆ ಕನ್ನಡದಲ್ಲಿ. ಸೊ ನಿಮ್ಮ ಸಹಾಯ ಇವಾಗ ಬಹಳ ಮುಖ್ಯ. ಎಲ್ಲೋ ಒಂದ್ ಕಡೆ ನನಗೆ ನಿಜವಾಗ್ಲೂ ಇಪ್ಪತ್ತೈದು ದಿನ ಆಗಿದೆ ಅಂತ ಖುಷಿ ಆಗ್ತಿದ್ರೆ, ಆ, ಇಪ್ಪತ್ತೈದು ದಿನ ಅಷ್ಟೇನಾ ಅಂತಾನೂ ಬೇಜಾರು ಆಗ್ತಾ ಇದೆ. ಸೊ ಹಾಗಾಗಿ ನಿಮ್ ನಿಮ್ಮಲ್ಲೆಲ್ಲ ನಾನು ಕಳಕಳಿಯಾಗಿ ಈ ಒಂದು ವೇದಿಕೆ ಮುಖಾಂತರ ಕೇಳ್ಕೊಳ್ಳೋದು, ಆ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಬರೀರಿ, ಇದ್ರ ಬಗ್ಗೆ ಸ್ವಲ್ಪ ದೊಡ್ಡದಾಗಿ ಧ್ವನಿ ಎತ್ತಿ, ಸೊ that ಇದು ರೀಚ್ ಆಗೋ ಅವ್ರಿಗೆ ರೀಚ್ ಆಗಿ ಇದ್ರ ಬಗ್ಗೆ ಏನಾದ್ರೂ ಆದಷ್ಟು ಬೇಗ ಒಂದು ಪರಿಹಾರ ಹುಡುಕ್ಲಿ ಇದಕ್ಕೆ. ಸೊ that ಮುಂದಿನ ದಿನ ಬೇರೆ ಬೇರೆ ಫಿಲಮ್ ಮೇಕರ್ಸ್ ಸಿನಿಮಾ ಮಾಡ್ಬೋದು ಅಂಡ್ ಸಿನಿಮಾ ಮಾಡೋದಕ್ಕೆ ಧೈರ್ಯ ಬರುತ್ತೆ.
ಅಂಡ್ ಬ್ಲಿಂಕ್ ಸಿನಿಮಾ ಅಂತ ಬಂದಾಗ ನಾನು ಇದು ಲಕ್ಕಿ ಸಿನಿಮಾ ಅಂತ ಹೇಳ್ಬೋದು. ಯಾಕಂದ್ರೆ ಈ ಸಿನಿಮಾ ಶೂಟ್ ಮಾಡ್ತಿರ್ಬೇಕಾದ್ರೆ ನನಗೆ ಸಪ್ತಸಾಗರದ ಆಚೆಲ್ಲೋ ತಂಡದಿಂದ ಕಾಲ್ ಬಂದಿದ್ದು.
ಈ ಕತೆ ಹೇಳ್ದಾಗ್ಲೂ ಶ್ರೀನಿಧಿ ಬೆಂಗಳೂರು ಅವ್ರು ಬಂದಾಗ ಆ, ಎಷ್ಟು ಕ್ಲಾರಿಟಿಯಲ್ಲಿ ಕತೆ ಹೇಳಿದ್ರು ಅಂದ್ರೆ ನನಗೆ, ಆಮೇಲೆ ಒಂದು ಶಾರ್ಟ್ ಫಿಲ್ಮ್ ಕೂಡ ಅವ್ರು ಮಾಡಿದ್ನ ನನಗೆ ತೋರಿಸಿದ್ರು. ಅಷ್ಟೇ ನನಗೆ ರೆಫರೆನ್ಸ್ ಇದ್ದಿದ್ದು, ಇವ್ರು ಏನ್ ಕೆಲಸ ಮಾಡ್ಬೋದು, ಮಾಡಬಲ್ಲರು ಅನ್ನೋದಕ್ಕೆ. ಸೊ ಅದೇ ನಂಬಿಕೆಯಿಂದ ನಾನು ಆ, ಹ್ಞೂ ಅಂತ ಅವತ್ತೇ ಒಪ್ಕೊಂಡಿದ್ದಂತ ಒನ್ ಆಫ್ ಏನೋ ಅಷ್ಟು ಸ್ಕ್ರಿಪ್ಟ್ಗಳಲ್ಲಿ ಇದು ಒಂದು ಸ್ಕ್ರಿಪ್ಟು. ಅಂಡ್ ಅದನ್ನ ಎಲ್ಲೂ ಆಮ್, ಏನು ನನ್ನ ನಂಬಿಕೆನ ಇಲ್ಲ ನನ್ನ ಡೆಸಿಷನ್ನ ಸುಳ್ಳು ಮಾಡ್ಲಿಲ್ಲ ಅನ್ನೋದೇ ನನಗೆ ತುಂಬಾ ಖುಷಿ ಮತ್ತೆ ಹೆಮ್ಮೆ ಅವ್ರ ಮೇಲೆ ನನಗೆ.
ಹೆಸರು ಮಂದಾರ ಅಂತ. ಆ ಸಕ್ಸಸ್ ಮೀಟ್ ಅಂತ ಕರೆಯೋದಕ್ಕೆ ಖುಷಿ ಆಗತ್ತೆ, ಯಾಕೆಂದ್ರೆ ಚಿಕ್ಕ ತಂಡ ನಮ್ದು, ಎಲ್ರು ಆಲ್ಮೋಸ್ಟ್ ಥಿಯೇಟರ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರೋರು, ಸಕ್ಸಸ್ ನ ತಂದು ಕೊಟ್ಟಿರೋದು ಅದೊಂದು ಖುಷಿ ಇದೆ. ಒಂದು ಸಿನಿಮಾ ಮಾಡುವಾಗ ತಲೆಯಲ್ಲಿ ಒಂದು ಇಂಥ ಜಾನರು ಇಂಥ ಆಡಿಯನ್ಸ್ಗೆನೆ ಅನ್ನೋದು ಅನ್ನೋ ಚೌಕಟ್ ನಮ್ಮ ಮೈಂಡ್ ಅಲ್ಲಿ ಇರತ್ತೆ. ಆ ವಿಂಗಡಣೆ ಅದ್ ಎಕ್ಸಿಸ್ಟ್ ಆಗತ್ತೆ ಕೂಡ. ಬಟ್ ನಮ್ ಸಿನಿಮಾ ಎಲ್ಲಾ ತರ ಜನನು ನೋಡಿದ್ದಾರೆ ಅಂಡ್ ನೋಡಿದವರು ಅವ್ರವ್ರದೇ ರೀತಿಯಲ್ಲಿ ತಗೊಂಡು ಎಂಜಾಯ್ ಮಾಡಿದ್ದಾರೆ. But at at the end of the day ಎಲ್ರೂ ಇಷ್ಟಪಟ್ಟಿದ್ದಾರೆ. ಸೊ ಎಲ್ಲ ಪಾತ್ರಗಳನ್ನು ಕೂಡ ಓ ಅರಿವು ಓ ಸಪ್ಪೆ ಅಂತ ಪ್ರೀತಿ ಮಾಡಿದ್ದಾರೆ. ನನ್ಗೆ ನಿಮ್ ಪಾತ್ರ ನೋಡ್ಬಿಟ್ಟು ನಾನೇ ಅಂತ ಅನ್ನಿಸ್ತು, ಅಥವಾ ನನ್ನ ಗರ್ಲ್ ಫ್ರೆಂಡ್ ನಾಪ್ಕ ಬಂದ್ಲು, ನನ್ನ ಹೆಂಡತಿ ನಾಪ್ಕ ಬಂದ್ಲು ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಅದೊಂದು ಖುಷಿ ಇದೆ. ಆಮ್, ಕರ್ತ ಕಾರೈತ ಪ್ರೇರಕ ಅನುಮೋದಕ ಅಂತ ಏನ್ ಹೇಳ್ತಾರೆ ಅಂದ್ರೆ, ಕರ್ತರು ಅಂದ್ರೆ ನಾವು ಮಾಡ್ದವ್ರು, ಹಾಗೇನೆ ಮಾಡಿಸ್ದವ್ರು ನಮ್ಮ ಪ್ರೊಡ್ಯೂಸರ್ ಅಂಡ್ ಡೈರೆಕ್ಟರ್, ಪ್ರೇರಣೆ ನೀಡಿದವರು ನಮ್ಮ ಸುತ್ತಮುತ್ತ ಇದ್ದಂತ ಫಿಲ್ಮ್ ಮೇಕರ್ಸ್, ಹಾಗೇನೆ ಮಾಧ್ಯಮದವರು ಮಾಡಕ್ಕಾಗತ್ತೆ ಅಂತ ಹೇಳಿದ್ದು, ಅಂಡ್ ಅನುಮೋದಕರು ಅಂದ್ರೆ ಆಡಿಯನ್ಸ್. ಸೊ ಏನ್ ಸಕ್ಸಸ್.